ಏನು ಈ ತಿಂಗಳು ಇಪ್ಪತ್ತೈದನೇ ತಾರೀಕು ದೇವನಹಳ್ಳಿ ಚಲೋ ಇದೆ. ಏನು ಬಿ ಜೆ ಪಿ ಸರ್ಕಾರ ಇದ್ದಾಗ ಏನು ಕ್ರಿಮಿನಲ್ ಆ್ಯಕ್ಷನ್ ನೋಟಿಸ್ ಕೊಟ್ಟಿದ್ರು. ಆಗ ಇದ್ದ ಕಾಂಗ್ರೆಸ್ ಸರ್ಕಾರ ನಾವು ಅಧಿಕಾರಕ್ಕೆ ಬಂದರೆ ನಾವು ಈ ಇದನ್ನ ವಾಪಸ್ ನೀವು ಜಮೀನು ಕೊಡ್ತೀವಿ ಅಂತೇಳಿ ಪುನಃ ಈಗ ಎಂ ಬಿ ಪಾಟೀಲ್ ಏನೋ ಮೂರು ವರ್ಷ ಆಗಿದೆ ಕಾಂಗ್ರೆಸ್ ಸರ್ಕಾರ ಬಂದು, ಎಂ ಬಿ ಪಾಟೀಲರು ಯಾವುದೇ ಕಾರಣಕ್ಕೆ ನಾವು ಬಿಡಲ್ಲ, ಆ ಜಮೀನು ವಶಪಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರೇ, ಈ ನೆಲ ಜಲ ಭಾಷೆ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ರೈತರನ್ನ ಏನು ತೊಂದರೆ ಕೊಟ್ಟಿರೋ ಸರ್ಕಾರಗಳು ಯಾವುದೂ ಉಳಿದಿಲ್ಲ. ಹಾಗಾಗಿ ನಿಮ್ಮ ಸರ್ಕಾರ ಮುಂದೆನೂ ಬರಬೇಕು ಅಂದರೆ ಏನು ಈ ದೇವನಹಳ್ಳಿ ಚಲೋ ಕಾರ್ಯಕ್ರಮದ ಏನು ಸಾವಿರದ ನೂರ ಸಾವಿರದ ಏಳ್ನೂರ ಐವತ್ತು ಎಕರೆ ಇದೆ, ಅದ್ರ ಜೊತೆಗೆ ಏನು ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಾ ರೈತರ ಒಂದು ಹೋರಾಟಕ್ಕೆ ಮಣಿದು ಈ ಜಾಗನ ಕೈ ಬಿಡಬೇಕು. ನಿಮಗೆ ಬೇಕಾದಷ್ಟು ಸಾ ಲಕ್ಷಗಟ್ಟಲೆ ಇವತ್ತು ಭೂ ಬ್ಯಾಂಕ್ನ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಅಲ್ಲಿ ಏನು ಒಂದು ಎಕರೆ ಎರಡು ಎಕರೆ ಜಮೀನು ಮೇಲೆ ಹೊಟ್ಟೆ ಮೇಲೆ ನೀವು ಹೊಡೆಯೋಕೋಬೇಡಿ. ಈಗಾಗಲೇ ಒಂದು ಕಡೆ ನೀವು ಭೂ ಸ್ವಾಧೀನ ಮಾಡ್ಕೊಂಡು ಅಲ್ಲಿ ಲಾಕೌಟ್ ಮಾಡಿ ಲಾಸು ಅಂತ ಲಾಕೌಟ್ ತೋರಿಸಿದ್ದಾರೆ. ಒಂದು ಕಡೆ ಭೂ ಬ್ಯಾಂಕ್ ಮಾಡಿ ಅವರು ಕೊಟ್ಟಿರೋದಲ್ಲೇ ಏನೋ ಕೆಲಸ ಕಾರ್ಯಗಳು ಮಾಡ್ರ ಜಮೀನುಗಳೇ ಇನ್ನೂ ಬಿದ್ದಿವೆ. ಇನ್ನು ನಿಮಗೆ ಈ ಭೂದಾಹ ಯಾಕೆ? ಸರ್ಕಾರಗಳಿಗೆ ರೈತರು ಕಂಡ್ರೆ ಯಾಕೆ ಇಷ್ಟು ಇದು? ಏನೋ ಒಂದು ಅರ್ಧ ಎಕರೆ ಜಮೀನಿರವ ಯಾವುದನ್ನೇ ಕೇಳದೆ ಯಾವುದೇ ಕೆಲಸ ಕೇಳದೆ ಒಂದು ಸುಮಾರು ಜನಗಳಿಗೆ ಅಲ್ಲಿ ಕೆಲಸ ಕೊಟ್ಕೊಂಡು ತನ್ನ ಜೀವನನ ಮಾಡ್ತಾ ಇದ್ದಾನೆ. ಭೂಮಿ ಕಿತ್ಕೊಂಡ್ರೆ ಏನು ಮಾಡ್ತಾರೆ ನೆಕ್ಸ್ಟ್ ಅವ್ರು? ಎಲ್ಲಿ ಜಾಗ ಜಾಗ ತೋರಿಸಿ ಫಸ್ಟ್ ರೈತನ ಹತ್ರ ಭೂಮಿ ಕಿತ್ಕೊಳ್ಳಿ, ಓಕೆ. ಅವನ ಮುಂದಿನ ಪರಿಸ್ಥಿತಿ ಏನಾಗ್ಬೋದು? ಅರ್ಧ ಎಕರೆ ಒಂದು ಎಕರೆ ಜಮೀನು ಗತಿ, ಎರಡು ಎಕರೆ ಜಮೀನು ಗತಿ, ಸಣ್ಣ ಹಿಡಿಗಳ ಗತಿ ಏನಾಗ್ಬೋದು? ಏನು ಮಾಡಬೇಕು ಅನ್ಕೊಂಡಿದ್ದೀರಾ? ಎಲ್ಲಿದೆ ಕೆಲಸ? ಹಾಗಾಗಿ ನೀವು ಈ ಮುನ್ನ ಅನ್ನ ತಿಂತಿದ್ರೆ, ಈ ಬಾ ಈ ನೆಲದ ನೀರು ಕುಡಿತಿದ್ರೆ, ಹಾಗಾಗಿ ನಿಮ್ಗಳಿಗೆ ಒಂದು ವಿವೇಕ ಇದ್ದರೆ ಈ ಕೆಲಸನ ಮಾಡಕ್ಕೆ ಹೋಗ್ಬೇಡಿ. ನೀವು ರೈತರನ್ನ ಎದುರು ಹಾಕೊಂಡ್ರೆ ಸರ್ಕಾರ ಯಾವುದೇ ಕಾರಣಕ್ಕೂ ಉಳಿಯಲ್ಲ. ಇಡೀ ಕರ್ನಾಟಕ ಇವತ್ತು ನಾಳೆ ದೇವನಹಳ್ಳಿಗಾಗುತ್ತೆ, ನಾಳೆ ನಮ್ಮೂರಿಗಾಗುತ್ತೆ. ಹಾಗಾಗಿ ನಾವು ಒಂದು ಇಂಚು ಜಾಗನೂ ಇಡೀ ಕರ್ನಾಟಕದಾದ್ಯಂತ ಎಲ್ಲೂ ಕೊಡೋಕೆ ನಾವು ಇಷ್ಟಪಡಲ್ಲ. ರೈತ ಸಂಘ ಕೈಗೆತ್ಕೊಂಡಿದೆ ಹೋರಾಟನ. ಹಾಗಾಗಿ ಈ ಒಂದು ಹೋರಾಟಕ್ಕೆ ನಾಲ್ಕು ವರ್ಷ ಸತತ ಹೋರಾಟ ಮಾಡ್ತಿದ್ರೆ ನಿಮಗೆ ನಾಚಿಕೆಗೇಡೋದು. ಒಂದು ಸಂಘ ಹೋರಾಟ ಅದು ಮಾಡ್ತಾ ಇದೆ ಅಂದರೆ ನೀವೇನು ಹೇಳಿದ್ರಿ ಹಿಂದೆ ಅದನ್ನು ಒಂದು ತಲೆಗಾಕಿ. ಹಾಗಾಗಿ ದೇವನಹಳ್ಳಿ ಚಲೋ ಕಾರ್ಯಕ್ರಮ ಏನಿದೆ ಆ ಚಳುವಳಿಗೆ ಮಣಿದು ನೀವು ರೈತರ ಒಂದು ಒತ್ತಾಯಕ್ಕೆ ಮಣಿದು ನೀವು ಆ ಒಂದು ಏನು ಭೂ ದಾಹ ಇದೆ ಅದನ್ನ ಬಿಡಬೇಕು, ಆ ನೋಟಿಫಿಕೇಶನ್ನ ಡಿನೋಟಿಫೈ ಮಾಡಬೇಕು. ಹಾಗಾಗಿ ಇಡೀ ರಾಜ್ಯಾದ್ಯಂತ ನಾವು ಬರ್ತಾ ಇದ್ದೀವಿ. ನಮ್ಮ ಚಾಮರಾಜ ಜಿಲ್ಲೆಯಿಂದ, ಮೈಸೂರು ಭಾಗದಿಂದ ಸತತವಾಗಿ ಎರಡು ಬಸ್ಸು, ನಾಲ್ಕು ಬಸ್ಸು, ಲಾರಿಗಳು, ಟ್ರೈನ್ಗಳಲ್ಲಿ ನಾವು ಸಾಗರೋಪಾದಿಯಲ್ಲಿ ಅವತ್ತು ದೇವನಹಳ್ಳಿ ಚಲೋಕ್ಕೆ ಬರ್ತಾ ಇದ್ದೀವಿ. ಸಿದ್ದರಾಮಯ್ಯನವರು ನಿಮಗೆ ಎಚ್ಚರಿಸ್ತಾ ಇದ್ದೀವಿ, ರೈತರನ್ನ ಕೆಣಕಿ ಯಾವ ಸರ್ಕಾರ ಉಳಿಯಲ್ಲ. ಹಾಗಾಗಿ ನಿಮ್ಮ ಸರ್ಕಾರನೂ ಹೋಗುತ್ತೆ. ಹಾಗಾಗಿ ಇವತ್ತೇ ನೀವು ಅದನ್ನ ಮನಗಂಡು ಆ ಕಾಯ್ದೆನ ಏನು ಆ ಭೂದಾಹನ ಬಿಟ್ಟು ಆ ಡಿನೋಟಿಫೈ ಮಾಡಿ ಆ ರೈತರಿಗೆ ವಾಪಸ್ ಕೊಡಿ ಅಂತ ನಾನು ಒತ್ತಾಯಿಸ್ತಾ ಇದ್ದೀನಿ.